Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಷಯದಲ್ಲಿ ತುಳಸಿ ವಿವಾಹದ ಒಂದು ಸಂಪೂರ್ಣವಾದ ಪೂಜಾ ವಿಧಾನ, ಹಾಗೆಯೇ ಒಂದು ವಿಶೇಷ ದೀಪಾರಾಧನೆ ಆಗಿರ್ಬೋದು, ಹಾಗೆಯೇ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಪೂಜೆ ಒಂದು ಶುಭ ಮುಹೂರ್ತ, ಮತ್ತು ಯಾವ ವಸ್ತುವನ್ನು ಹಾಕಿ ನಾವು ತುಳಸಿ ಪೂಜೆ ಮಾಡಿದರೆ ನಮಗೆ ಒಂದು ಅಷ್ಟೈಶ್ವರ್ಯಗಳು ಸಹ ಪ್ರಾಪ್ತಿ ಆಗ್ತದೆ, ಇದರ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಈಗಾಗಲೇ ನಮಗೆ ಒಂದು ತಿಳಿಸ್ಕೊಟ್ಟಿರುವ ಹಾಗೆ ತುಳಸಿ ವಿವಾಹವನ್ನು ನಾವು ಈ ಸಲ ಎರಡನೇ ತಾರೀಕು ಭಾನುವಾರ ಆಚರಣೆ ಮಾಡ್ತೇವೆ. ತುಂಬ ವಿಶೇಷವಾಗಿ ನಾವು ಈ ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ಕೆಲವರು ಬೆಳಿಗ್ಗೆ ಆಚರಣೆ ಮಾಡ್ತಾರೆ, ಹಾಗೆ ಸುಮಾರು ಜನರು ಸಂಜೆ ಸಮಯದಲ್ಲಿ ನಾವು ಆಚರಣೆ ಮಾಡುವಂಥದ್ದು. ಲಕ್ಷ ನಕ್ಷತ್ರ ಮೂಡಿರುವ ಸಮಯದಲ್ಲಿ ನಾವು ಈ ಈ ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು. ನೀವು ತುಳಸಿ ವಿವಾಹಕ್ಕೆ ನೀವು ಈ ತುಳಸಿ ಗಿಡಕ್ಕೆ ನೀವು ಸೀರೆಯನ್ನು ಉಡಿಸಿ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ತಿರೋ ಅಥವಾ ಬ್ಲೌಸ್ ಪೀಸನ್ನು ಇಟ್ಟು ಪೂಜೆ ಮಾಡ್ತಿರೋ ಅದು ನಿಮ್ಮ ಒಂದು ಇಚ್ಛೆ ಆಗಿರ್ತದೆ. ನೀವು ಯಾವ ಹೇಗೆ ಬೇಕಾದರೂ ಸಹ ನೀವು ಒಂದು ಅಲಂಕಾರಗಳನ್ನು ಸಹ ನೀವು ಮಾಡ್ಕೋಬಹುದು. ಹೀಗೇ ಮಾಡಬೇಕಂತ ಏನು ಸಹ ಇರುವುದಿಲ್ಲ. ನೀವು ನೋಡ್ತಾ ಇರ್ಬೋದು, ನನಗೆ ಸರಳವಾಗಿಯೇ ಒಂದು ತುಳಸಿ ವಿವಾಹದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಳ್ತಾ ಇದ್ದೇನೆ. ಮನೆ ಮೇಲೆ ನಾನು ಒಂದು ತುಳಸಿ ಪಾಟನ್ನು ಇಟ್ಟು ಶುದ್ಧಿ ಮಾಡ್ಕೋಬೇಕು. ನಾವು ಬೆಳಿಗ್ಗೆನೇ ನಾವು ಏನು ನಾವು ನಾವು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿರ್ತೀರೋ ಆವಾಗ ತುಳಸಿ ಗಿಡದ ಮೇಲೆ ಎಲ್ಲ ಧೂಳು ಕುತ್ಕೊಂಡಿರ್ತದೆ ಅಲ್ವಾ. ಸೊ ಆ ಕಾರಣಕ್ಕೆ ಎಲ್ಲ ಪೂರ್ತಿಯಾಗಿ ನಾವು ನಾವು ಆ ಎಲೆಗಳನ್ನು ಸಹ ನಾವು ಶುದ್ಧಿ ಮಾಡ್ಕೋಬೇಕು. ಹಾಗೆ ಸಂಜೆ ಸಮಯದಲ್ಲಿ ಮತ್ತೊಂದು ಸಲ ಸ್ವಲ್ಪ ಮಟ್ಟಿಗೆ ಒಂದು ನೀರನ್ನು ಹಾಕಿ ಮೊದಲಿಗೆ ಒಂದು ತುಳಸಿ ಗಿಡದ ಒಂದು ಕೊಂಬೆಗೆ ಹಾಗೆ ಪಾಟ್ಗೆ ಸಹ ನೀವು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಸಹ ನಾವು ಹಚ್ಚಬೇಕು. ಹಾಗೆಯೇ ನೆಲ್ಲಿ ಚತ್ತು, ನೆಲ್ಲಿಕಾಯಿ ಹಾಗೆ ನೆಲ್ಲಿ ಚತ್ತನ್ನು ಇಟ್ಟು ನೀವು ಪೂಜೆ ಮಾಡಬೇಕು. ನೀವು ಬರೀ ತು ಒಂದು ತುಳಸಿ ಗಿಡಕ್ಕೇ ನೀವು ಪೂಜೆ ಮಾಡಿದರೆ ಅದು ನೀವು ತುಳಸಿ ವಿವಾಹ ಆಚರಣೆ ಮಾಡಿದಂತೆ ನಿಮಗೆ ಸಮಾನವಾಗಲ್ಲ. ಬರೀ ಒಂದು ತುಳಸಿ ಗಿಡದ ನೀವು ದಿನನಿತ್ಯದ ಪೂಜೆ ಮಾಡಿದಂತೆ ಆಗ್ತದೆ. ಸೊ ಆ ಕಾರಣಕ್ಕೆ ನಾವು ನೆಲ್ಲಿ ಚತ್ತು ಇಲ್ಲದೆ ನಾವು ಪೂಜೆ ಮಾಡಲು ಸಹ ಬರುವುದಿಲ್ಲ. ಹಾಗೆಯೇ ಕೃಷ್ಣನ ವಿಗ್ರಹ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದು ಪುಟ್ಟದಾಗಿರುವಂಥ ಒಂದು ಮನೆಯನ್ನಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಕಿ ಕೃಷ್ಣನನ್ನು ಇಟ್ಟಿದ್ದೇನೆ. ಕೃಷ್ಣನಿಗೆ ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ನೆಲ್ಲಿ ಚತ್ತು ಹಾಗೆಯೇ ತುಳಸಿ ಗಿಡಕ್ಕೆ ಇಬ್ಬರಿಗೂ ಸಹ ಸೇರಿಸಿ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ. ನೀವು ನಾಲ್ಕೆಲೆ ಗೆಜ್ಜೆ ವಸ್ತ್ರವನ್ನು ಹಾಕ್ಬೋದು, ನಾನು ಎರಡಲ್ಲೇ ಹಾಕಿದ್ದೇನೆ. ಮತ್ತು ಹೂಗಳಿಂದ ನೀವು ಅಲಂಕಾರ ಮಾಡಿಕೊಳ್ಳಿ. ಕೆಂಪು, ಹಳದಿ, ಬಿಳಿ, ನೀವು ಎಷ್ಟೆಲ್ಲ ರೀತಿಯ ಒಂದು ಅಲಂಕಾರ ಮಾಡಬೇಕು ನೀವು ಅಷ್ಟೆಲ್ಲ ರೀತಿಯ ಒಂದು ಅಲಂಕಾರ ಮಾಡ್ಕೋಬಹುದು. ಹಾಗೆಯೇ ಎರಡು ಬದಿಯಲ್ಲಿ ಒಂದೊಂದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಾಗೆ ಕಾಯಿಯನ್ನು ಸಹ ನಾವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಬೇಕು. ಹಾಗೆಯೇ ತುಳಸಿಗೆ ಹಾಕಿರುವಂಥವನು ಬಂಗಾರ ಹಾಕಿದ್ರೆ ಸಹ ಅದ್ರ ಬಗ್ಗೆ ಸ್ವಲ್ಪ ಗಮನವಿರಲಿ. ಯಾಕೆಂದರೆ ನಾವು ಈ ಪೂಜೆನ ಹೊರಭಾಗದಲ್ಲಿ ಆಚರಣೆ ಮಾಡೋದ್ರಿಂದ ನೀವು ಬಂಗಾರ ಹಾಕಿದ್ರೆ ಸಹ ನೀವು ಸ್ವಲ್ಪ ನೀವು ನೀವು ಒಂದು ನಿಗಾವಹಿಸಿ ನೀವು ಪೂಜೆನ ಮಾಡಿಕೊಳ್ಳಿ.
ಹಾಗೆ ನಂತರದಲ್ಲಿ ಹಣ್ಣುಗಳು, ನಾನು ಬಾಳೆಹಣ್ಣನ್ನು ನಾವು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ಐದು ರೀತಿಯ ಹಣ್ಣುಗಳನ್ನು ಸಹ ನೀವು ಇಡಬಹುದು. ಮತ್ತು ಮಡ್ಲಕ್ಕಿ ಅಂತ ನಾವು ಸಿದ್ಧತೆ ಮಾಡ್ಕೋಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿ, ಬ್ಲೌಸ್ ಪೀಸು, ತಾಂಬೂಲ, ಬಳೆ, ಹಾಗೆ ಒಂದು ತೆಂಗಿನಕಾಯಿ ಅಷ್ಟನ್ನು ನೀವು ಸಂಕಲ್ಪ ಮಾಡಿಕೊಂಡು, ಅಂದರೆ ನೀವು ತುಳಸಿ ದೇವಿಗೆ ಅಂತಲೇ ಇಡಬೇಕು. ಇದನ್ನು ನಂತರ ನಿಮ್ಮ ಹಿತೈಷಿಯರಿಗೆ ಇಲ್ಲಾಂದರೆ ದೇವಸ್ಥಾನಕ್ಕೆ ಅದನ್ನು ನೀವು ಕೊಡಬಹುದು. ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ನೀವು ಎರಡು ರೀತಿಯ ಪ್ರಸಾದಗಳನ್ನು ನೀವು ಸಿದ್ಧತೆ ಮಾಡ್ಕೋಬೋದು, ಸಿಹಿ ಹಾಗೆ ಖಾರ ಅಂತ. ನಾನು ಪಂಚಕಜ್ಜಾಯವನ್ನು ನಾನು ಸಿದ್ಧತೆ ಮಾಡ್ಕೊತೇನೆ. ನೀವು ಎರಡು ರೀತಿಯ ಪ್ರಸಾದವನ್ನು ಸಹ ನೀವು ಸಿದ್ಧತೆ ಮಾಡ್ಕೋಬಹುದು, ತುಂಬಾ ವಿಶೇಷವಾಗಿರುವಂಥದ್ದು. ಆದರೆ ನೀವು ಈ ಕಡಲೆಕಾಳಿಂದ ಒಂದು ಕೊ ಒಂದು ಕೋಸಂಬರಿ ಹಾಗೆಯೇ ಉಸ್ಲಿ ಆ ಥರ ನೀವು ಸಿದ್ಧತೆ ಮಾಡಿಕೊಂಡ್ರೆ ಮತ್ತು ತುಂಬಾ ಒಳ್ಳೆಯದು. ಹಾಗೆಯೇ ಕಳಸದಾರತಿ ಸಹ ನಾವು ಸಿದ್ಧತೆ ಮಾಡ್ಕೋಬೇಕು. ಯಾಕೆಂದರೆ ಮದುವೆ ಆಗಿರೋದ್ರಿಂದ ನಾವು ಮದುವೆಯಲ್ಲಿ ಸಹ ನಾವು ಕಳಸದಾರತಿ ಬೆಳಗುವುದರಿಂದ ಸೊ ಆ ಕಾರಣಕ್ಕೆ ನಾವು ಕಳಸದಾರತಿಯನ್ನು ಸಹ ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ, ಹಾಗೆಯೇ ಹಾಲು ತುಪ್ಪವನ್ನು ಸಹ ನಾವು ಸಿದ್ಧತೆ ಮಾಡ್ಕೋಬೇಕು. ಈ ಹಾಲು ತುಪ್ಪವನ್ನು ನೀವು ತುಳಸಿ ವಿವಾಹದಂದು ಪ್ರಾರಂಭ ಮಾಡಿ ಪ್ರತಿ ಮಂಗಳವಾರ ಶುಕ್ರವಾರ ನೀವು ಹಾಕ್ತಾ ಬ ಬರುವುದರಿಂದ ನಿಮ್ಮ ಮನೆಯಲ್ಲಿ ಒಂದು ಅಷ್ಟೈಶ್ವರ್ಯ ಸಹ ನಿಮಗೆ ಲಭಿಸ್ತಾ ಹೋಗ್ತದೆ. ಸೊ ತುಂಬ ಒಂದು ವಿಶೇಷವಾಗಿರುವಂಥದ್ದು. ಸೊ ಎಲ್ಲರೂ ಸಹ ಆಚರಣೆ ಮಾಡಿ. ಹಾಗೆಯೇ ನೆಲ್ಲಿಕಾಯಿ ದೀಪಾರಾಧನೆ, ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ, ಹಾಗೆಯೇ ಆಕಾಶ ದೀಪಾರಾಧನೆ, ಇಷ್ಟೆಲ್ಲ ದೀಪಾರಾಧನೆಗಳನ್ನು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ನೀವು ನೋಡ್ತಾ ಇರ್ಬೋದು, ಮುನ್ನೂರು ಮುನ್ನೂರು ಅರವತ್ತೈದು ಬತ್ತಿಗಳ ದೀಪಾರಾಧನೆಗಳನ್ನು ಸಹ ನಾನು ಒಂದು ಸೆಟ್ ಮಾಡ್ಕೊಂಡು ಇಟ್ಟಿದ್ದೇನೆ. ಹಾಗೆಯೇ ಕೆಂಪಾರತಿ, ಕೆಂಪಾರತಿಯನ್ನು ರಾತ್ರಿ ಸಮಯದಲ್ಲಿ ಎಲ್ಲ ಪೂಜೆ ಎಲ್ಲ ಆಗಿದ ನಂತರ ಮುಕ್ತಾಯ ಕೊನೆಯಲ್ಲಿ ನಾವು ಈ ಕೆಂಪಾರತಿಯನ್ನು ಮಾಡಿಕೊಂಡು ನಾವು ವಿಸರ್ಜನೆಯನ್ನು ಮಾಡುವಂಥದ್ದು. ಸೊ ಆ ಕಾರಣಕ್ಕೆ ಕೆಂಪಾರತಿಯನ್ನು ಸಹ ನಾವು ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಮೊದಲಿಗೆ ನೀವು ಒಂದು ಊದಿನ ಕಡ್ಡಿಯನ್ನು ಬೆಳಗ್ಗೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಾಗೆಯೇ ಸಾಂಬ್ರಾಣಿ ಧೂಪವನ್ನು ಸಹ ಹಾಕಬೇಕು, ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಧೂಪವನ್ನು ಹಾಕಿ ನಂತರದಲ್ಲಿ ನೀವು ಪುಟ್ಟದಾದ ಒಂದು ಪ್ಲೇಟನ್ನು ನೀವು ಸಿದ್ಧತೆ ಮಾಡಿಕೊಂಡು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕು. ಅಷ್ಟೋತ್ತರಕ್ಕೆ ನೀವು ಯಾವ ರೀತಿ ಮಾಡಬೇಕು ಅನ್ನೋದಾದರೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ವರ್ಷಕ್ಕೆ ಒಂದು ಸಲ ಬರುವಂಥದ್ದು ಈ ಹಬ್ಬ. ಸೊ ಆ ಕಾರಣಕ್ಕೆ ನೀವು ತುಳಸಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಒಂದು ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ತುಳಸಿ ಅಷ್ಟೋತ್ತರ ನಿಮಗೆ ಗೊತ್ತಿಲ್ಲ ಅನ್ನೋದಾದರೆ ಓಂ ತುಳಸಿ ದೇವಿಯೇ ನಮಃ, ಓಂ ಶ್ರೀ ತುಳಸಿ ದೇವಿಯೇ ನಮಃ ಅಂತ ನೀವು ಹೇಳ್ಕೊಳ್ತಾ ನೀವು ಒಂದು ಅಷ್ಟೋತ್ತರವನ್ನು ಮಾಡ್ಕೋಬಹುದು. ಇಷ್ಟೆಲ್ಲ ನೀವು ರೆಡಿ ಮಾಡಿಕೊಂಡು ನಂತರದಲ್ಲಿ ನಾವು ಸಂಕಲ್ಪ ಮಾಡ್ಕೊಂಡಿರುವಂಥ ಕಾಯನ್ನು ಒಡೆದು ನಂತರದಲ್ಲಿ ನಾವು ಮಂಗಳಾರತಿಯನ್ನು ಮಾಡ್ಕೋಬೇಕು. ಇಷ್ಟು ನಾವು ಒಂದು ಪೂಜೆಯ ಬಗ್ಗೆ ನಾವು ತಿಳ್ಕೋಬೇಕಾಗಿರುವಂಥದ್ದು. ಏನು ಪೂಜೆ ಎಲ್ಲ ಆಗಿದ ನಂತರ ಅಕ್ಷತೆಯನ್ನು ಹಾಕಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡ್ಕೊಳ್ಳಿ. ಇಷ್ಟು ನೀವು ಪೂಜೆನ ಮಾಡಬೇಕಾಗಿರುವಂಥದ್ದು.
ಇದನ್ನು ನೀವು ಸಂಜೆ ಸಮಯದಲ್ಲಿ ಮಾಡಬೇಕು. ಪೂಜಾ ಸಮಯ ಅನ್ನೋದಾದರೆ ಕೆಲವರು ಬೆಳಿಗ್ಗೆ ಸಹ ಆಚರಣೆ ಮಾಡುವುದರಿಂದ ನಮಗೆ ಒಂದು ಬೆಳಗಿನ ಮುಹೂರ್ತ ಸಹ ತಿಳಿಸ್ಕೊಡ್ತೀನಿ. ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದುವರೆಗೆವರೆಗೂ ಈ ಪೂಜೆಯನ್ನು ಆಚರಣೆ ಮಾಡಬಹುದು. ನೀವು ಸಂಜೆ ಸಮಯದಲ್ಲಿ ಮಾಡುವಂಥ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸಂಜೆ ಸಮಯ ನಮಗೆ ಐದು ಗಂಟೆಯಿಂದ ಏಳುವರೆಗೆ ವರೆಗೆ ಇರುವಂಥದ್ದು. ಸೊ ಅಷ್ಟರವರೆಗೆ ನೀವು ಪೂಜೆ ಮಾಡಿಕೊಂಡು ನಂತರ ನೀವು ಕುಂಕುಮ ಕೊಡುವಂಥದ್ದು, ನೀವು ಮಡ್ಲಕ್ಕಿ ಕೊಡುವಂಥದ್ದು ಎಲ್ಲದನ್ನು ಸಹ ಮಾಡ್ಬೋದು. ಇಷ್ಟು ನೀವು ಪೂಜೆ ಮಾಡಬೇಕು. ನೀವು ರಾತ್ರಿ ಸಮಯದಲ್ಲಿ ಮಡ್ಲಕ್ಕಿ ಕೊಟ್ಟಿದ ನಂತರ ನೀವು ಕೆಂಪಾರತಿಯನ್ನು ಮಾಡಿಕೊಂಡು, ಅಂದರೆ ಮೊದಲಿಗೆ ನೀವು ಎಲ್ಲರೂ ಸೇರಿ ಒಂದು ಕಳಸದಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಿ ಒಂದು ತುಳಸಿ ಆ ಒಂದು ಗಿಡಕ್ಕೆ ಒಂದು ಬೊಟ್ಟನ್ನು ಇಟ್ಟು ನಂತರದಲ್ಲಿ ಕದಲಿಸಿ ನೀವು ನೀವು ಈ ಒಂದು ವೇಳೆ ಹೊರಗಡೆ ನೀವು ಪೂಜೆ ಮಾಡಿದರೆ ನೀವು ಎಲ್ಲ ವಸ್ತುಗಳು ಅಂದರೆ ಬ್ಲೌಸ್ ಪೀಸನ್ನು ನೀವು ನೀವು ಉಡ್ಸಿರ್ತೀರಿ, ಬೆಳ್ಳಿ ಪಾತ್ರೆಗಳನ್ನ ನಾವು ಇಟ್ಟಿರ್ತೀರಿ, ಅದೆಲ್ಲ ನೀವು ಹೊರಗೆ ತೆಗೆದುಕೊಂಡು ಬರ್ಬೋದು. ನೀವು ಮನೆ ಒಳಗೆ ಪೂಜೆ ಮಾಡಿದರೆ ಅದು ಹಾಗೆಯೇ ಇರಲಿ. ಸೋಮವಾರ ಎಲ್ಲ ಎಲ್ಲದನ್ನು ಸಹ ತೆಗೆದು ತುಳಸಿ ಗಿಡವನ್ನು ಹೊರಗಡೆ ಇಡಬಹುದು. ಸ್ವಲ್ಪ ಮಟ್ಟಿಗೆ ನೀವು ನೀವು ಬದಲಾವಣೆಗಳನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಆಚರಣೆ ಮಾಡಬಹುದಾಗಿರುವಂಥದ್ದು. ಮಂತ್ರಗಳು ಅನ್ನೋದಾದರೆ ಮಹಾಪ್ರಸಾದ ಜನನಿ ಸೌರ ಸರ್ವ ಸೌಭಾಗ್ಯದಾಯಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿತ್ವಂ ನಮೋಸ್ತುತೆ ಅಂತ ನೀವು ಹೇಳ್ಕೋಬೇಕು. ಹಾಗೆಯೇ ಗಾಯತ್ರಿ ಮಂತ್ರ ಓಂ ತುಳಸಿ ದೇವ್ಯೈ ಚ ವಿದ್ಮಹೇ ವಿಷ್ಣುಪ್ರಿಯೈ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಹಾಗೆಯೇ ದೇವಿತ್ವಂ ನಿರ್ಮಿತ ಪೂರ್ವಮರ್ಚಿತಾಸಿ ಮುನೀಶ್ವರೈಃ ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೆ ಅಂತ ಸಹ ಹೇಳ್ಕೋಬಹುದು. ಮತ್ತು ವೃಂದಾ ವೃಂದಾವನಿ ವಿಶ್ವಪೂಜಿತ ವಿಶ್ವಪಾವನಿ ಪುಷ್ಪಸಾರ ನಂದನಿಯ ತುಳಸಿ ಕೃಷ್ಣ ಜೀವನಿ ಅಂತ ಸಹ ಹೇಳ್ಕೋಬೋದು. ತುಂಬ ಒಂದು ನಾನು ನಿಮಗೆ ಒಂದು ಮಂತ್ರದ ಬಗ್ಗೆ ಸಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ತುಳಸಿ ವಿವಾಹದ ಒಂದು ಪೂಜಾ ವಿಧಾನ, ಹಾಗೆಯೇ ಒಂದು ಪೂಜೆ ಮಾಡುವಂಥ ಒಂದು ಶುಭ ಮುಹೂರ್ತಗಳು, ವಿಶೇಷವಾದ ದೀಪಾರಾಧನೆ, ದೀಪಾರಾಧನೆ ಬಗ್ಗೆ ಇನ್ನೂ ಕೆಲವೊಂದು ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹಾಗೆಯೇ ಯಾವ ವಸ್ತುವನ್ನು ಹಾಕಿ ನಾವು ಪೂಜೆ ಮಾಡಬೇಕು, ಹಾಗೆಯೇ ಮಂತ್ರದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.